ನಮಸ್ಕಾರ, RS astrology ಗೆ ಸ್ವಾಗತ. ಚಂದ್ರಗ್ರಹಣವು ಸೆಪ್ಟೆಂಬರ್ 18, 2024ರಂದು ನಡೆಯಲಿದೆ. ಇದರ ಎಫೆಕ್ಟ್ಸ್ ನಮ್ಮ ರಾಶಿಗಳು, ಲಗ್ನಗಳ ಮೇಲೆ ಬೀಳಲಿದೆ. ಆದ್ದರಿಂದ ಇದಕ್ಕೆ ಕೆಲವೊಂದು ಪರಿಹಾರಗಳನ್ನು ನೀವು ಮಾಡಿಕೊಂಡರೆ ಈ ಒಂದು 15 ದಿನ ನಿಮಗೆ ಅನುಕೂಲಕರವಾಗುತ್ತದೆ. ಮೇಷ ಲಗ್ನದವರು ಯಾವ ಒಂದು ಪರಿಹಾರ ಮಾಡಿಕೊಳ್ಳಬೇಕು? ಮೇಷ ಲಗ್ನದಿಂದ 12ನೇ ಮನೆಯಲ್ಲಿ ಗ್ರಹಣ ನಡೆಯಲಿದೆ. ಮೇಷ ಲಗ್ನದವರು ಯಾವ ಫುಡ್ನ ಡೊನೇಟ್ ಮಾಡಬೇಕು, ಹನುಮಾನ್ ಚಾಲೀಸ್ನ ಚಾಂಟ್ ಮಾಡಬೇಕು. ಇದನ್ನು ಮಾಡುವುದರಿಂದ ನಿಮಗೆ ಪರಿಹಾರ ಸಿಗಲಿದೆ. ಮುಂದಿನ ಲಗ್ನ ವೃಷಭ ಲಗ್ನ. ವೃಷಭ ಲಗ್ನದವರು ಈ ಒಂದು ಸೆಪ್ಟೆಂಬರ್ 18 ಗ್ರಹಣ ಆದ ಮೇಲೆ ನೀವು ಯಾವ ಒಂದು ಪರಿಹಾರ ಮಾಡಿಕೊಳ್ಳಬೇಕು ಎಂದರೆ, ನೀವೊಂದು ಫುಡ್ನ ಯಾವುದಾದ್ರೂ ನೀಡಿ ಪೀಪಲ್ಸ್ಗೆ ಡೊನೇಟ್ ಮಾಡಿ. ಆಮೇಲೆ ದೇವಿ ಪೂಜೆನ ನೀವು ಕಂಪಲ್ಸರಿಯಾಗಿ ಈ ಒಂದು 15 ದಿನ ಮಾಡಲೇಬೇಕಾಗತ್ತೆ. ಮುಂದಿನ ಲಗ್ನ ಮಿಥುನ ಲಗ್ನ. ಮಿಥುನ ಲಗ್ನದವರ ಮನೆಯಿಂದ 10ನೇ ಮನೆಯಲ್ಲಿ ಗ್ರಹಣ ನಡೆಯಲಿದೆ. ಈ ಒಂದು ಮಿಥುನ ಲಗ್ನದವರು ಯಾವ ಒಂದು ಪರಿಹಾರ ಮಾಡಿಕೊಳ್ಳಬೇಕು? ನೀವು ಗಣೇಶನ ಮಂತ್ರವನ್ನು ಜಪಿಸಬೇಕು, ಮೆಡಿಟೇಷನ್ ಮಾಡಬೇಕು. ಇದರಿಂದ ನಿಮಗೆ ಅನುಕೂಲ ಆಗುತ್ತದೆ. ಈ ಮೇಷ ಲಗ್ನ, ವೃಷಭ ಲಗ್ನ ಮತ್ತು ಮಿಥುನ ಲಗ್ನದವರಿಗೆ ಪರಿಹಾರನ ತಿಳಿಸಿದ್ದೀನಿ. ಮುಂದಿನ ಲಗ್ನದವರಿಗೆ ಮುಂದಿನ ವಿಡಿಯೋದಲ್ಲಿ ತಿಳಿಸ್ತೀನಿ. ನಮಸ್ಕಾರ.